ನಿಮ್ಮ ಯಜಮಾನ್ರು ಈ ಎಷ್ಟು ವರ್ಷದಿಂದ ನಾನು ತೋರಿಸ್ತಾ ಇದ್ದೆ ಎಲ್ಲೆಲ್ಲನ. ನನಗೆ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗೆಲ್ಲ ತೋರಿಸಿದ್ದು, ನನಗೆ ಅಲ್ಲೆಲ್ಲ ತೋರಿಸ್ಬಂದ್ಮೇಲೆ ನನಗೇನು ನಂಬಿಕೆ ಬಂದಿಲ್ಲ. ಇವಾಗ ಮೂರು ದಿವಸಕ್ಕೆ ಕರೆಂಟ್ ಎಲ್ಲ ಇಟ್ಟಿರ್ತಾ, ಇಲ್ಲಿ ಲೈಟ್ ಇಡ್ತಾ ಇದ್ದಾರೋ, ನನ್ಗೆ ಇವಾಗ ನಂಬಿಕೆ ಬಂದಿದ್ದು. ಅವ- ಇವಾಗ ಕಣ್ ಇದು ಲೈ ಇದು ಗಾಯ ಮಾತ್ರ ಮೂರು ದಿವಸಕ್ಕೆ ಒಣಗುತ್ತಾ ಇದ್ದು. ನನಗೂ ಒಂದು ಧೈರ್ಯ ಬಂದಿದ್ದು. ಇವಾಗ ಪರವಾಗಿಲ್ಲ ಅನ್ನೋದು ಒಂದು ಧೈರ್ಯ ಸರ್ ನನಗೆ ಅಷ್ಟೇ.
ಈಗ ಹೆಂಗೆ ಅನಿಸ್ತಾ ಇದೆ? ಹುಷಾರಾಗ್ತಾರ ಅವರು?
ಆಗ್ತಾರೆ ಸರ್.
ಹ್ಞೂ, ಮೊದ್ಲು ಹೆಂಗಿತ್ತು?
ಮೊದಲೇ ಸರ್ ಬೆರ್ಲಿಟ್ಟೆ ಹೋಗ್ತಾ ಇದೆ ಸರ್ ಒಳಗಡೆ.
ಹ್ಞೂ.
ಅದೇ ಕಟ್ ಮಾಡಿ ದೊಡ್ಡ ದೊಡ್ಡ ಹಾಸ್ಪಿಟ್ಲಲ್ಗೆಲ್ಲ ತೋರ್ಸ್ಕೊಂಡ್ ಬಂದ್ಮು, ಏನಾಗಿಲ್ಲ.
ಹ್ಞೂ.
ಇವಾಗ ಮೂರು ದಿವಸಕ್ಕೆ ಈ ಗಾಯ ನಮಗೆ ಒಣಗುತ್ತಾ ಇದೆ.
ಹ್ಞೂ.
ಪರವಾಗಿಲ್ಲ ಸರ್, ನಮ್ಗೊಂದು ಧೈರ್ಯ ಇದ್ದಾನ, ಅದೇ ನನಗೊಂದು ಧೈರ್ಯ ಬಂದಿದೆ ಸರ್. ಮೂರು ದಿವಸಕ್ಕೆ ನನಗೆ ಏನಾಗುತ್ತದ ಏನಾಗುತ್ತದ ಅನ್ನೋ ಭಯಪಡ್ತಾ ಇದ್ದು, ಇವಾಗ ಪರವಾಗಿಲ್ಲ. ಮೂರು ದಿವಸಕ್ಕೆ ನನಗೆ ಒಂದು ಧೈರ್ಯ ಬಂದಿದೆ ಸರ್. ನಾನು ಎದುರ್ಕೊಂತ ಇದ್ದೆ, ಯಜಮಾನ್ಗೆ ಏನಾಗುತ್ತದ ಏನಾಗುತ್ತದ ಕಾಲ ಅನ್ನೋದು ಒಂದು ಭಯ ಇತ್ತು. ಇವಾಗ ಯಾವ ಭಯನೂ ಇಲ್ಲ ನನಗೆ. ವಾಸ ಆಗುತ್ತದ ಅನ್ನೋದು ಒಂದು ಧೈರ್ಯ ಇದು ನನಗೆ. ಮೂರು ದಿವಸಕ್ಕೆ ಗಾಯ ಇದಾಗಿದ್ದಲ್ಲ, ಒಂದು ಐದು ದಿವಸ ಇಟ್ಟಿದಂತೆ ಸಾಕು ಸರ್, ಗಾಯ ಇದಾಗುತ್ತದು. ನನ್ಗೆ ಅದೊಂದು ನಂಬಿಕೆ ಬಂದಿದೆ ಸರ್.